ಪ್ರಾಯ ಎಲ್ಲ ಸಜ್ಜನರು, ಭಕ್ತರು, ಆಸ್ತಿಕರು ತಿರುಪತಿಯ ತಿಮ್ಮಪ್ಪನ ದರ್ಶನಕ್ಕೆ ಹೋಗ್ತಾರೆ, ಆ ವೆಂಕಟಾಚಲದ ಸ್ಪರ್ಶ ಮಾಡ್ತಾರೆ, ಅಲ್ಲಿರ್ತಾರೆ. ಆದರೆ ಇದ್ದಾಗ ಏನೋ ಹಾಳು ಹರಟೆ ಹೊಡೆದು ಕಾಲ ಕಳೆಯದಂತೆ ಸುಮ್ಮನೆ ಅಲ್ಲಿ ಇಲ್ಲಿ ಇರುವಂತಹ ದೃಶ್ಯಗಳನ್ನು ನೋಡಿ ಆನಂದ ಪಡದೆ, ಇದೊಂದು ಪವಿತ್ರವಾದ ಸ್ಥಳ, ಇಲ್ಲಿರುವ ಕಣ ಕಣಗಳಲ್ಲಿ ದೇವರು ತುಂಬಿದ್ದಾನೆ, ವಾಯುದೇವರ, ಲಕ್ಷ್ಮೀದೇವಿಯ, ವಾಯುದೇವರ, ಶೇಷಾದಿ ದೇವತೆಗಳ ಸನ್ನಿಧಾನ ಇದೆ, ಅವರ ಮಧ್ಯದಲ್ಲಿ ನಾನಿದ್ದೇನೆ, ಇಲ್ಲಿ ನಾನೇನು ಪುಣ್ಯ ಮಾಡಿದರೂ ಅದು ಅನಂತ ಫಲವನ್ನು ಕೊಡುತ್ತೆ ಅನ್ನೋದಕ್ಕೋಸ್ಕರ ವಿಷ್ಣು ಭಕ್ತಿ, ಭಗವಂತನ ಜ್ಞಾನ, ವಿಷಯಗಳಲ್ಲಿ ವೈರಾಗ್ಯ, ದೇವರ ಸೇವೆಯನ್ನು ಮಾಡುವುದರಲ್ಲಿ ಅತ್ಯಂತ ಉತ್ಸುಕತೆ ನನಗೆ ಬರಬೇಕು. ಒಂದು ಹನ್ನೆರಡು ನಿಮಿಷ ಆದರೂ ಕಣ್ಣು ಮುಚ್ಚಿ ಭಕ್ತಿಯಿಂದ ದೇವರ ಧ್ಯಾನ ಮಾಡಲಿಕ್ಕಾಗೋದಿಲ್ವಾ? ಅಲ್ಲಿಯೂ ಹೋಗಿ ಬರೀ ಹರಟೆ ಹೊಡೆಯೋದ? ಭಕ್ತಿಯಿಂದ ಭಗವಂತನ ಧ್ಯಾನ ಮಾಡೋಣ.